ಪಾದಾರ್ಪಣೆ ಇಟ್ಟದ. ಯಾಕಂತ ಕೇಳಿದ್ರೆ ಬೀರದೇವರಂತಕ್ಕಂತ ಯಾಕಂದ್ರೆ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಗಣಗೂರ ಭಕ್ತಿಯನ್ನ ಮಾಡಿ ಸಾಕ್ಷಾತ್ ಶಿವನನ್ನು ಇರಿಸಿಕೊಂಡು ಕಾಮಧೇನು ಕಲ್ಪ ವೃಕ್ಷವನ್ನು ಪಡ್ಕೊಂಡು ಗೋಡಗೇರಿ ಗುಡ್ಡದಾಗ ಗಣಗೂರ ಭಕ್ತಿಯನ್ನು ಮಾಡಿರ್ತಕ್ಕಂಥ ಸಾಕ್ಷಾತ್ ದೇವರ ನಡೆದಾಡು ದೇವರ ಕಣ್ಣಿಗೆ ಕಾಣೋ ದೇವರ ಬೀರದೇವರ
ಹಾ ಹಾ ಮಾಡಿ ಹಾ ಹಾ ಏ ಬೀರ್ ದೇವ್ರ ಅದಾನಲ್ರಿಪ್ಪ.
ಅಂತ ಜಾತ್ರಾ ನಿಮಿತ್ತವಾಗಿ ಇವತ್ತು ಸುಪ್ರಸಿದ್ಧಿ ಕಲಾವಿದರಾಗಿರ್ತಕ್ಕಂಥವ್ರು.
ಹಾ ಹಾ ಯಾರ್ರಿಪ್ಪ?
ಹೌದಿಲ್ಲ?
ಹಾ
ಒಂದೊಂದು ಮ್ಯಾಳಿಗಿನ ಹದಿನೈದು ಹದಿನೈದು ಸಾವಿರ ಕೊಟ್ಟರು ಇವತ್ತು ನಮ್ಮ ಗ್ರಾಮಕ್ಕೆ ಯಾರು ಬರುದಿಲ್ಲ.
ಹಾ ಏ ಬರ್ದಲ್ಲಲ್ರಿಪ್ಪ.
ಹೌದಿಲ್ಲ? ಇವತ್ತ ಇಷ್ಟು ಶಾಂತ ರೀತಿಯಿಂದ ಕೂತು ಕೇಳಬೇಕಾದ್ರೆ ರೊಕ್ಕ ಮುಖ್ಯ ಅಲ್ಲ.
ಹಾ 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 ಹಾ
ನಾವು ಹತ್ತು ಕೊಟ್ಟಿವು, ಹನ್ನೆರಡು ಕೊಟ್ಟಿವು, ಹದಿನೈದು ಕೊಟ್ಟಿವು, ಇಪ್ಪತ್ತು ಸಾವಿರ ಕೊಟ್ಟಿವು, ರೊಕ್ಕಕ್ಕೆ ಮತ್ವಿಲ್ಲ ಮತ್ವಿಲ್ಲ.
ಹೌದು. ರೊಕ್ಕಕ್ಕ ಹೌದು.
ಯಾಕಪ್ಪ ಅಂತಾರ ಗೊಲಬಾಯಿ ಅವರು ಮತ್ತು ಸುಲ್ತಾನ್ಪುರದ ಇಬ್ರು ಹೆಣ್ಮಕ್ಳ ನಮ್ಮ ಕಪರಟ್ಟಿ ಗ್ರಾಮಕ್ಕೆ ಬಂದ ಎಲ್ಲರೂ ತಲೆ ಒಳಗೆ ಮೂಡುವಂತ ವಿದ್ಯೆ ನೀಡಿ ಹೋದ್ರು ಅಂತಕ್ಕಂಥದ್ದು ಒಂದೇ ಉಳಿಬೇಕು.
ಹಾ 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 ಹಾ
ಜೋರಾದ ಚಪ್ಪಾಳೆ.
ಹೌದು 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 ಖರೆ ಅದ ಮಾತ. ಹೌದ್.
ಬೆಳಗಿಂದ ಹಿಡ್ಕೊಂಡು ಸಂಜೆವರೆಗೆ ಒಬ್ಬರು ಎದ್ದು ಹೋಗಿಲ್ಲ, ಒಬ್ಬರು ಕುಡುಕರು ಹಡಕರು ಬಂದಿಲ್ಲ, ಯಾರೂ ಇಲ್ಲ.
ಹಾ ವೇ ಬಂದಿಲ್ಲಲ್ರಿಪ್ಪ. ಹಾ ಹಾ
ವಾದ ಸಲ ಒಂದು ಸ್ವಲ್ಪ ಮಿಸ್ಟೇಕ್ ಆಗಿತ್ತು, ಒಂದು ಇಬ್ಬರು ಹೋಗ್ಕಾರ ಕರೆ.
ಹಾ ಹಾ
ಇಲ್ಲಿ ಎಟ್ಟ ಅವ್ರ ಅಧಿಕಾರ ಅಲ್ಲಿ ಬಾಗಿಲಿಗೆ ಹೋದ್ರ ಇದ್ರ ಸುಳ್ಳು.
ಏ ಸೋಳ.
ಇಲ್ಲಿ ಎಟ್ಟ ಸೀಟಿ ಹೊಡಿದು ಅಲ್ಲಿ ಬಂದೈತಿ ಇವ್ರ ನಾಟಕ.
ಹಾ ಹಾ ಏ ಬಂದಾರ್ಲ್ಯಾ.
ಇರ್ಲಿ, ಇವತ್ತು ಬಸಮ್ಮ ಹೌದನ್ನುವಂಗ ಹಾಡಿಕೆ ಮಾಡ್ಯಾಳ, ಸಣ್ಣ ರೇಖಾನ ಹೌದನ್ನುವಂಗ ಹಾಡಿಕೆ ಮಾಡ್ಯಾಳ.
ಹಾ ಹಾ ಹೌದು.
ಇದೇ ಭೂಮಿ ಮ್ಯಾಲ ಇದೇ ಊರೊಳಗೆ ಎಷ್ಟೋ ಕಾರ್ಯಕ್ರಮ ಮಾಡಿ ಹೋದರು ಇಂಥ ಚಂದ ಕಾರ್ಯಕ್ರಮ ಯಾರು ಕೊಟ್ಟಿರ್ಕಿಲ್ಲ.
ಹಾ ಹಾ ಹೌದು.
ಎಲ್ಲರ ತಲೆ ಒಳಗೆ ಮೂಡುವಂತ ಕಾರ್ಯಕ್ರಮ ಎರಡು ಮ್ಯಾಲ ಇವತ್ತು ನೀಡ್ಯಾವ.
ಹಾ ಹಾ
ಇವರಿಗೆ ನಮ್ಮ ಊರಿನ ಹಿರಿಯರ ಆಶೀರ್ವಾದ, ತಂದೆ ತಂದೆ ಆಶೀರ್ವಾದ, ಬೀರದೇವರ ಅಮೋಘಸಿದ್ಧ ಮಲಕಾರ ಸಿದ್ದೇಶ್ವರಿ, ಶ್ರೀದೇವಿ, ಕರಿಯಮ್ಮ ದೇವಿ, ದುರ್ಗಮ್ಮ ದೇವಿ, ನಮ್ಮಪ್ಪ ಮಾರುತಿ ದೇವರ ಸಿದ್ಧಾರೂಢರ ಆಶೀರ್ವಾದ ಯಾವತ್ತು ಎರಡು ಮ್ಯಾಲಕ್ಕೆ ಇರ್ಲತ್ತ ತಿಳ್ಕೊಂಡ ಮತ್ತೊಮ್ಮೆ ಜೋರಾದ ಚಪ್ಪಾಳಿ ತಟ್ಟಬೇಕಂತ ಹೇಳಿ ದೈವಕ್ಕೆ ವಿನಂತಿ ಅದ.
ಹಾ ಹಾ ಹೌದು. ಹೌದು.
ಇವತ್ತು ಸಣ್ಣ ರೇಖಾನು ಮಾತಾಡ್ಯಾಳ, ಬಸಮ್ಮ ಮಾತಾಡ್ಯಾಳ.
ಹಾ ಹೌದು.
ಇದು ನಮಗೇನಪ್ಪಾ ಅಂತಂದ್ರ ಇವತ್ತು ಒಂದು ಆಧಾರವಾಗಿಟ್ಟುಕೊಂಡು ಆಕೆಗೂ ಭೇದ ಮಾತಾಡಿಲ್ಲ, ತಾನು ಭೇದ ಮಾತಾಡಿಲ್ಲ.
ಹಾ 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 ಹೌದು.
ಒಂದು ಪುರಾಣ ಆಧಾರವಾಗಿಟ್ಟುಕೊಂಡು ಇಬ್ರು ಒಂದು ಜಾನಪದ ಶೈಲಿ ಒಳಗೆ ಪದ್ಯವನ್ನ ಹಾಡಿ, ಒಂದು ರೆಕಾರ್ಡ್ ಹಾಡಿ ಈ ಮನೋರಂಜನೆ ಕಾರ್ಯಕ್ರಮ ಎಲ್ಲರಿಗೂ ಮೂಡುವಂಗ ಮಾಡಿ ತೋರಿಸ್ಯಾರಲ್ಲ, ಇದು ಬಹಳ ದೊಡ್ಡದದ.
ಹಾಡಿ ಹಾ ಹಾ ಹೌದು. ಹೌದಲ್ರಿಪ್ಪ.
ಇನ್ನು ಇವ್ರು ಸದ್ಯ ಹಾಡಿಕೆ ಮಾಡಿ ಹೋದ್ರ ಇನ್ನು ಮುಂದಿನ ವರ್ಷ ಹೊಳ್ಳಿ ಅವ್ರನ್ನೇ ತಗೊಂಡು ಬರ್ಬೇಕು ಅನ್ನುವಂಗ ಕಾರ್ಯಕ್ರಮ ಎರಡು ಹೆಣ್ಣು ಮಕ್ಕಳು ಮಾಡ್ಯಾರ.
ಹಾ ಹಾ ಅಡ್ಯಾ
ಇದು ಗಂಡಸರಿಗೆ ಆಗೋ ಕೆಲಸ ಅಲ್ಲಿದೆ.
ಏ ಅಲ್ರಿಪ್ಪ.
ಹೌದಾ?
ಹೌದು.
ಸಾವಿರ ಮಂದ್ಯಾಗ ನಿಂತು ಸಡ್ಡು ಹೊಡೆದು ಹಾಡಿಕೆ ಮಾಡತ್ತಾರ ಕೋಳ್ಯಪ್ಪ ಮತ್ತ ಮುತ್ಯಪ್ಪ.
ಹಾ
ಈಗ ಅರ್ಜುನ ಹಾಡಂದ್ರ ಹಾಡಬಹುದಾ ಇವ್ರು?
ಹಂಗ್ಯಾಂಗ ಹಾಡ್ತಾರ್ರಿಪ್ಪ.
ಇವ್ರು ಹಾಡು ಹಾಡ ಬೇರೆ ಅದಾವು.
ಹಿಂಗ ಗಾಳಿ ಬಿಸೋಕ್ ಕುಂಡಿರ್ತಾನ್ರಿ ಹಾಡಂದ್ರ ಇವ.
ಹೌದಿಲ್ಲ?
ಹೌದು.
ಅದಕ್ಕೆ ನೋಡ, ನಾವು ಹುಡುಕ್ಯಾಡಿ ಎರಡು ಗಡಿ ಹಂಗ ಕುಡ್ಸಿದ್ವು.
ಹಾ ಹಾ ಹೌದು.
ತೂಕ ಪರಕ ಆಗಬಾರ್ದ, ಕುಸ್ತಿ ಕಡೆ ಸರ್ಕುಸ್ತಿ ಆಗ್ಬೇಕ.
ಏ ಆಗಬೇಕಲ್ಲ.
ಹೌದಿಲ್ಲ? ಸರ್ಕುಸ್ತಿ ಆಗುವಂತ ಗಡಿಗಳು ಕೂಡಿಸಿ ಇವತ್ತು ಕಾರ್ಯಕ್ರಮ ನಮ್ಮ ಚೇರ್ಮನ್ ಒಂದು ಸಾಯಾರ್ಥ ಒಂದು ಇದ್ರ ಒಳಗ ನಡೆದೈತಿ ಇದು ಆ ದಿನದೊಳಗ.
ಹಾ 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 ಹೌದ್.
ಅದಕ್ಕ ಎಲ್ಲರಿಗಿಂತಲೂ ನನ್ನಪ್ಪ ಅಮೋಕ್ಷಿದ್ದ ಮತ್ತು ಬೀರಪ್ಪನ ಆಶೀರ್ವಾದ ಇತ್ತಂದ್ರ ಈ ಭೂಮಿ ಮ್ಯಾಲ ಕಲೆಗಳು ಇಂಥವ್ ಇಂಥ ಕಲಾವಿದರು ಬಂದು ನಮ್ಮ ಗ್ರಾಮಕ್ಕೆ ಬಂದು ಹೋಗ್ಕಾರ.
ಹಾ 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 ಓ
ಇನ್ನು ಬರುದು ಪೂರ್ವ ಜನ್ಮದ ಪುಣ್ಯ.
ಪುಣ್ಯ ಆಯ್ತಲ್ರಿಪ್ಪ.
ಪುಣ್ಯ ಇತ್ತಂದ್ರ ಅವರು ನಾವು ಕುಡ್ಕೊಂಡು ಇವತ್ತು ಊಟ ಮಾಡಿ ಇಂಥ ಒಂದು ಅವ್ರು ಇರ್ತಕ್ಕಂಥ ಗುರು ಕೊಟ್ಟ ವಿದ್ಯೆ ತಮ್ಮೆಲ್ಲರಿಗೆ ಕೊಡಬೇಕಾದ್ರೆ ಅದೊಂದು ಪೂರ್ವ ಜನ್ಮದ ಪುಣ್ಯ ಬೇಕು.
ಹತ್
ಇನ್ನು ಹೊಳಿ ಸಿಗತ್ತಂದ್ರ ಇದು ಸಿಗು ಮಾತಲ್ಲ, ಮುಗಿದು ಹೋಯ್ತಿನ ಮುಂದಿನ ವರ್ಷ ಬೀರಪ್ಪನ ಜಾತ್ರೆ ಬರೋ ಮಟ್ಟ ಹೊಳಿ ಸಿಗೋದಿಲ್ಲ ಇದು.
ಏ ಸಿಗು ಮಾತಲ್ರಿಪ್ಪ. ಏ ಸಿಗುದಿಲ್ಲಲ್ರಿಪ್ಪ.
ಅದಕ್ಕ ಈಗ ಹಿಡ್ಕೋರಿ ಸಿಕ್ಕವ, ಅದನ್ನ ಸಿಕ್ಕದನ್ನ ಹಾಲು ಹಿಂಡಿ ಉಂಡ್ರು ಅಂದ್ರ ಹಾಲು ಉಣ್ಣವ್ರ ಅಲ್ಲಿ ಇವ್ರು ಗಾಳ್ಯಪ್ಪ ಮೆಳವಂಕಿ ಎಲ್ಲದಾರಲ್ಲ, ಇವ್ರು ಉಣ್ಣು ಹಾಲ ಬೇರೆ ಅದಾವು.
ಎಲ್ಲಾರು ಮನೆಗೆ. ಹಾ ಕಲ್ ಹಾ ಹಾಲು ಉಂಡ್ರಿ ಅವ್ರ ಕಲ್ಲು ಉಣವ್ರಿ ಇವ್ರು.
ಹಾ ಇರ್ಲಿ, ಟೈಮಿಂಗ್ ಭಾಳ ಆಗೈತಿ.
ಹೌದ್. ಅಲ್ಕೋ ಹಾಲು ಉಣ್ಣವ್ರಿ ಇವ್ರು.
ಮತ್ತ ಮುಂದ ಕಾರ್ಯಕ್ರಮ ಎರಡು ಹೆಣ್ಣು ಮಕ್ಕಳು ಅದಾವ.
ಹಾ ಹಾ
ಅದಕ್ಕೆ ನೀವೊಂದು ನೀವೊಂದು ನನ್ನಪ್ಪ ಬೀರದೇವ್ರ ಬಗ್ಗೆ, ಅವರು ಒಂದು ಬೀರಪ್ಪನ ಬಗ್ಗೆ, ನೀವು ಇಬ್ಬರು ಹಾಲು ಮತ್ತದ ವಂಶಾವಳಿ ಒಳಗೆ ಹುಟ್ಟಿ ಬಂದಿರಿ.
ಹಾ ಹಾ
ಭಂಡಾರ ನಂಬಿದವ್ರನ್ನ ಬಂಗಾರ ಮಾಡಿದ, ಭಂಡಾರ ಇಲ್ಲ ಅಂದವನು ಮಣಿತಾನ ನಿರ್ವಂಶ ಮಾಡ್ಯದ.
ಹಾ ಏ ಮಾಡಿದಲ್ರಿಪ್ಪ.
ಅದಕ್ಕೆ ಇರು ತನಕ ಒಂದು ನೂರು ವರ್ಷ ಆಯುಸ್ ಐತಿ, ಇದರಾಗ ಐವತ್ತು ವರ್ಷ ಅಟ್ಟ ಸಾಕು ನೀ ಭೂಮಿ ಮ್ಯಾಗ ಬಾಳ.
ಹೌದು.
ಆದ್ರೆ ಹೆಂಗ ದಾನ ಧರ್ಮ ಮಾಡಿ ಇಂಥ ಸತ್ಯ ಸಂಘದೊಳಗೆ ನಿನ್ನ ಶರೀರ ಮುಡುಪಾಗಿಟ್ಟ ಆ ಗುರುನಾಥನ ಸೇವಾಕ ನಿನ್ನ ಶರೀರ ಅರ್ಪಣೆ ಮಾಡಿಡು.
ಹಾ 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 ಹಾ
ನೀ ಮಾಡಿರ್ತಕ್ಕಂಥ ಕಷ್ಟ ಎಲ್ಲ ಪರಿಹಾರ ಆಗಿ ಹೋಕ್ಕವು. ಭಂಡಾರದಿಂದ ನಿನ್ನ ಮಣಿತನ ಬಂಗಾರ ಹೋಗಿ ಆಯುವಂಗ ನನ್ನಪ್ಪ ಬೀರದೇವ್ರು ಮಾಡ್ತಾನಂತಕ್ಕಂಥ ಮಾತನ್ನ ಹೇಳಿ ಇನ್ನ ಭಕ್ತಿ ಪದ್ಯ ಹಾಡ್ತಾರ ಎಲ್ಲ ನನ್ನ ಅಣ್ಣತಮ್ಮರು ತಾಯಂದಿರು.
ಓ ಹೇಳಿ. ಹಾ ಹಾ
ಇನ್ನು ಕೇವಲ ಎರಡೇ ಪದ ಅದಾವ, ಅದನ್ನ ಮುಗಿಸ್ಕೊಂಡ ನಿಮ್ಮ ಮನೆಗೆ ಹೋಗ್ಲಿಕ್ಕಂತೆ ಅವಕಾಶದ.
ಹಾ ಹಾ
ರಾತ್ರಿ ಕಾರ್ಯಕ್ರಮ ಬ್ಯಾರೆ ಐತಿ, ಅದು ವಯಸ್ಸಿನ ತಕ್ಕಿಟ್ಟಾರ ಅವ್ರ ಹುಡುಗರು, ಅದು ವಯಸ್ಸಿನ ಮ್ಯಾಗ ಐತದ.
ಹಾ ಹಾ
ಆ ಕುಸ್ತಿ ಬ್ಯಾರೆ ಐತಿ, ಹೌದಿಲ್ಲ?
ಆ ಕುಸ್ತಿ ಬೇರೆ ಅದು. ಹಾ
ಅರವತ್ತು ವರ್ಷದಿಂದ ನೂರು ವರ್ಷದ ಹುಡುಗರು ಅಟ್ಟ ಬರ್ಬೇಕಲ್ಲಿ, ಆ ಕುಸ್ತಿ ಐತಿ ಅಲ್ಲಿ.
ಹಾ ಹೌದು.
ಆ ಒಳಗಿನ ಅವ್ರದ್ದು ಇಲ್ಲಿ ಇಲ್ಲಿ ಅದನ್ನ ನೋಡವ್ರು ಬಿಡವ್ರು ಅವ್ರು ಬ್ಯಾರೆದಾರ ನಮ್ಮ ರೆಡ್ಡಿ ಅಂತವ್ರ.
ಹಾ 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 ಹಾ
ಅದಕ್ಕೆ ದೇವರು ಒಳ್ಳೇದು ಮಾಡ್ಲತ್ತ ತಿಳ್ಕೊಂಡ ಏನೋ ಒಬ್ಬ ಕಮಿಟಿ ನಿರ್ಣಯಕ ಸ್ಟೇಜ್ ಮ್ಯಾಗ ಬಂದ್ ನಿಂತದಕ್ಕಾಗಿ ಬಾಳಪ್ಪ ಮುತ್ಯಾರ ಆಶೀರ್ವಾದ ನನ್ನ ಸಂಘದ ಮ್ಯಾಗಿರ್ಲತ್ತ ತಿಳ್ಕೊಂಡು ನೂರ ಒಂದ್ ರೂಪಾಯಿ ಯಾರು ಕೊಟ್ರು?
ಹಾ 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 ಹೌದು.
ಸರ, ಈ ನಮ್ಮ ಕುಸ್ತಿ ಸಿದ್ದಪ್ಪಜನ್ ಅಂತ ಅವ್ರು ಕೇಳುವಂತ ಕುಸ್ತಿ ಅದ.
ಹೌದೌದೌದು, ಸಿದ್ದಪ್ಪ.
ಇನ್ ಚಾಂಜಿ ಮಾಡಿ ಕಾರ್ಯಕ್ರಮ ಐತ್ಲ, ಇಲ್ಲಿ ಹಿಂದೆ ತಾರ ಮಗಲ ಅಂತಮ್ರ ಅವ್ರ ಕುಸ್ತಿ ಅದ.
ಹಾ ಹಾ ಬರಬ. ದಾರಿಲಿ ಹೋಗುವವರು ಕರೆಯಲಾರದೆ ಬಂದು ಗುರುನಾಥನ ಸೇವಾದೊಳಗ ತಾವು ಪಾತ್ರ ಆಗ್ಯಾರಲ್ಲ, ಅವ ನಡೆದಾಡುವ ದೇವರ, ಮಾತಾಡುವ ದೇವರ, ನನ್ನ ಹೆಸರ ಗೊತ್ತಿಲ್ಲ, ಆಯರಟ್ಟ ತಗೊಳ್ದಂತ ಅಂದ್ರೆ ಇದು ಆ ಬೀರ ಸಿದ್ಧನ ಅವತಾರಣೆ ಅವದಾನ.